ರಾಜಕೀಯಕ್ಕೆ ಗುಡ್ ಬೈ ಹೇಳುವುದಾಗಿ ಪ್ರಕಟಿಸಿದ್ದ ಆರ್ಜೆಡಿ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ ಪುತ್ರಿ ರೋಹಿಣಿ ಆಚಾರ್ಯ ಇದೀಗ ಕುಟುಂಬವನ್ನು ತೊರೆಯುವುದಾಗಿ ಬಾಂಬ್ ಸಿಡಿಸಿದ್ದಾರೆ.
ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಆರ್ಜೆಡಿ ನೇತೃತ್ವದ ಮಹಾಗಠಬಂಧನ್ಗೆ ಹೀನಾಯ ಸೋಲು ಅನುಭವಿಸಿದ್ದ ಒಂದು ದಿನದ ನಂತರ ಈ ಹೇಳಿಕೆ ಹೊರಬಿದ್ದಿದೆ. ಇದು ರಾಜ್ಯ ರಾಜಕೀಯದಲ್ಲಿ ಮಹತ್ವವನ್ನು ಪಡೆದುಕೊಂಡಿದ್ದು, ಲಾಲು ಪ್ರಸಾದ್ ಯಾದವ್ ಕುಟುಂಬದಲ್ಲಿ ಬಿರುಗಾಳಿ ಎಬ್ಬಿಸುವ ಮುನ್ಸೂಚನೆ ನೀಡಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ರೋಹಿಣಿ ಆಚಾರ್ಯ, ನನಗೆ ಕುಟುಂಬವಿಲ್ಲ, ರಾಜಕೀಯದ ಜೊತೆಗೆ ಕುಟುಂಬ ತೊರೆಯುತ್ತಿದ್ದೇನೆ ಎನ್ನುವುದನ್ನು ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ. ಆರ್ಜೆಡಿಯ ಹಿರಿಯ ನಾಯಕರಾದ ಸಂಜಯ್ ಯಾದವ್, ತೇಜಸ್ವಿ ಯಾದವ್ ಅವರ ನಿಕಟವರ್ತಿ ರಾಜ್ಯಸಭಾ ಸಂಸದ ಮತ್ತು ಇನ್ನೊಬ್ಬ ರಮೀಜ್ ಅವರು ಕುಟುಂಬದೊಂದಿಗೆ ಇರುವ ಸಂಬಂಧಗಳನ್ನ ಕಡಿತಗೊಳ್ಳುವಂತೆ ಕೇಳಿಕೊಂಡಿದ್ದಾರೆ. ಯಾಕೆ ಹೀಗೆ ಹೇಳಿದ್ದಾರೆ ಎನ್ನುವುದನ್ನು ಅವರನ್ನೇ ಕೇಳಿ ಅಂತ ಹೇಳಿದ್ದಾರೆ. ವೃತ್ತಿಯಲ್ಲಿ ವೈದ್ಯೆಯಾಗಿರುವ ರೋಹಿಣಿ, ಸಂಜಯ್ ಯಾದವ್, ರಮೀಜ್ ಮತ್ತು ತೇಜಸ್ವಿ ಯಾದವ್ ಅವರು ತಮ್ಮ ಕುಟುಂಬದಿಂದ ಬೇರ್ಪಡುವಿಕೆಗೆ ಕಾರಣರಾಗಿದ್ದಾರೆ. ತಮ್ಮನ್ನ ಕುಟುಂಬದಿಂದ ಹೊರಹಾಕಲಾಗಿದೆ ಮತ್ತು ಯಾರಾದರೂ ಅವರು ವಿರುದ್ಧ ಪ್ರಶ್ನೆ ಎತ್ತಿದಾಗಲೆಲ್ಲ ಅವರನ್ನ ನಿಂದಿಸಲಾಗುತ್ತದೆ, ದೈಹಿಕ ಹಲ್ಲೆ ಮಾಡಲಾಗುತ್ತದೆ ಅಂತ ಹೇಳಿಕೆ ನೀಡಿದ್ದಾರೆ ಮತ್ತು ಚಪ್ಪಲಿಯಿಂದ ಹೊಡೆದರು ಅಂತ ಅವರು ಆರೋಪ ಮಾಡಿದ್ದಾರೆ. ರೋಹಿಣಿ ಹೇಳಿಕೆಗಳು ಚುನಾವಣಾ ಸೋಲಿನ ನಂತರ ಆರ್ಜೆಡಿಯೊಳಗಿನ ಉದ್ವಿಗ್ನತೆ ಹೆಚ್ಚಿಸ್ತಾ ಇವೆ ಮತ್ತು ಚಪ್ಪಲಿಯಿಂದ ಹೊಡೆದಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ಪಕ್ಷದ ಕಳಪೆ ಸ್ಥಿತಿಗೆ ಕಾರ್ಯಕರ್ತರು ಉತ್ತರಗಳನ್ನ ಕೋರ್ತಾ ಇದ್ರು ಸಹ ಅವರು ಚಾಣಕ್ಯ ಅಂತ ಕರೆದಿದ್ದ ಸಂಜಯ್ ಯಾದವ್ ಅವರನ್ನ ಸೋಲಿನ ಹೊಣೆಗಾರಿಕೆಯಿಂದ ರಕ್ಷಿಸಲಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಸಂಜಯ್ ಯಾದವ್ ಅಥವಾ ರಮೀಜ್ ವಿರುದ್ಧ ಪ್ರಶ್ನೆಗಳು ಎತ್ತುವುದು ಪ್ರತೀಕಾರಕ್ಕೆ ಕಾರಣವಾಗುತ್ತದೆ. ಇದರಲ್ಲಿ ಅವರನ್ನ ಬದಿಗಿಡುವುದು, ಮಾನಹಾನಿ ಮಾಡುವುದು, ನಿಂದಿಸುವುದು ಅಥವಾ ಚಪ್ಪಲಿಯಿಂದ ಹೊಡೆಯುವ ಬೆದರಿಕೆ ಹಾಕುವುದು ಸೇರಿದೆ ಅಂತ ಹೇಳಿದ್ದಾರೆ. Bureau report, S S V news.